ಕಾರಣ ಏನು?
ಭದ್ರತೆ ಹೇಗಿದೆ ಅಂತ ನೋಡೋಣ ಅಂತ ಹೇಳಿ ಬಂದಿದ್ದೆ. ನಾನೇನು ಆದೇಶ ಮಾಡಿದ್ದೆ, ಆದೇಶ ಎಲ್ಲ ಇಂಪ್ಲಿಮೆಂಟ್ ಆಗಿದೆ ಅಂತ ಹೇಳಿ ನೋಡೋಣ ಅಂತೇಳಿ ಬಂದಿದ್ದೆ.
ಹೇಗೆ ಹೇಗೆ ಅನಿಸ್ತದೆ ಸರ್ ನೀವು Visit ಆದಮೇಲೆ ಇಂಪ್ಲಿಮೆಂಟ್ ಆಗ್ತಾ ಇದೆ ಸರ್ ಒಳಗೆ?
ಹೇಗಿದೆ ಸರ್ ನಿಮ್ಮದು ಪರಿಸ್ಥಿತಿ?
ಭದ್ರತೆ ನಾನು ಅಂದ್ಕೊಂಡ ಮಟ್ಟಿನಲ್ಲಿ ಅವರು ಮಾಡಿದ್ದಾರೆ ಮಾಡಿದ್ದಾರೆ.
ಸರ್, ಈಗ ಒಂದು
ಇಲ್ಲ ಸರ್,
ಏನು ಬೇರೆ ಕೋಣೆಗೆ
ಸರ್, ಒಂದು ನಿಮಿಷ ಸರ್, ನಿಮ್ಮ ಮೇಲೆ ಒಂದು ಅಲಿಗೇಷನ್ ಇದೆ. ನಿಮಗೆ ಒಂದಿಷ್ಟು ದುಡ್ಡಿನ ಆಮಿಷ ಕೊಟ್ಟು ಇಲ್ಲಿ ಐಷಾರಾಮಿ ಸೌಲಭ್ಯ ಪಡೆಯೋದಕ್ಕೆ ಒಂದು ಆ, ವ್ಯವಸ್ಥೆ ಮಾಡಿದ್ದಾರೆ ಅಂತ ಸರ್. ನೇರವಾಗಿ ನಿಮ್ಮ ಹೆಸರೇ ಸರ್, ನಿಮಗೆ ದುಡ್ಡಿನ ಆಮಿಷ ಒಡ್ಡಿದ್ದಾರೆ ಅಂತ ಸರ್.
ಅದೆಲ್ಲವೂ ಸುಳ್ಳು.
ಹ್ಞೂ
ನಾನು ಯಾವ ಆಮಿಷಕ್ಕೂ ಬಲಿಯಾಗಲ್ಲ, ಯಾವ ಬೆದರಿಕೆಗೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ
ಆ ರೀತಿ ಆಮಿಷ ಅವನು ಒಡ್ತಾನೆ ಅಂತಂದರೆ ಅವನ ಮೇಲೆ ಕೊಡಿ ಸಾಕ್ಷಿ ಕೊಡಿ, ಯಾರ್ಯಾರು ಅಂತ ಹೇಳಿ ನಾನು ಅವನ ಮೇಲೆ ಕೇಸ್ ಬುಕ್ ಮಾಡ್ತೀನಿ. ಇದೆಲ್ಲ ಫಾಲ್ಸ್ ಅಲಿಗೇಷನ್. ದಯವಿಟ್ಟು ನೀವು ನನಗೆ ಇಂಥ ವಿಚಾರಗಳನ್ನ ತಿಳಿಸೋದು ಖುಷಿ ಆಗುತ್ತೆ.
ಹಾಂ
ನೀವು ಹೇಳಿದ್ದು ಕೇಳಿದ್ದು ಆ್ಯಕ್ಚುಲಿ ಮೊದಲಿಂದ ಕೇಳ್ಬಿಟ್ರಿ ನೀವು. ಆ್ಯಕ್ಚುಲಿ ನಾನು ಪಾರದರ್ಶಕವಾಗಿದ್ದೀನಿ, ನನ್ನ ಮೇಲೆ ಒಂದು ಬ್ಲಾಕ್ ಡಾಟ್ ನನ್ನ ಮೇಲೆ ಏನಿಲ್ಲ. ಇದೆಲ್ಲ ಸುಳ್ಳು. ನೀವು ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಯಾರೋ ಪ್ರೊಡ್ಯೂ
ನೀವು ಕ್ಲಾರಿಫಿಕೇ ನೀವು ಇಂಥದ್ದು ಅಲಿಗೇಷನ್ ಬಂದಾಗ ಕ್ಲಾರಿಫಿಕೇಷನ್ ಮಾಡಿ ಕೇಳಿ ದಯವಿಟ್ಟು.
ಅದಕ್ಕೆ ಸರ್, ಅದಕ್ಕೆ ನಿಮಗೆ ಕೇಳಿ ಸರ್, ಯಾರೋ ಪ್ರೊಡ್ಯೂ ಪ್ರೊಡ್ಯೂಸರ್ ಮೂಲಕ ನಿಮ್ಗೆ ಕಾಲ್ ಮಾಡಿದ್ರು ಅಂತ.
ಸುಳ್ಳು ಸುಳ್ಳು ಯಾ ಯಾವುದೂ ಇಲ್ಲ. ನಾವು ಯಾವ ಯಾವ ಯಾರು ಯಾರ ಹತ್ರ ಕೂಡ ಮಾತಾಡಿಲ್ಲ, ಮಾಡೋದೂ ಇಲ್ಲ,
ಸರ್, ಈಗಿರುವ ರೂಮ್ನಿಂದ ಮತ್ತೊಂದು ರೂಮಿಗೆ ಶಿಫ್ಟ್ ಮಾಡಲಾಗುತ್ತದೆ ಅಂತ ಒಂದು.
ಖಂಡಿತ ಇಲ್ಲ, ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ.
ಸರ್, ನಮಗೆ ಇಲ್ಲಿಯವರೆಗೂ ಅಧಿಕೃತವಾಗಿ ಅಲ್ಲಿ ಯಾವ ರೀತಿ ಫೆಸಿಲಿಟಿ ಕೊಡ ಕೊಡಲಾಗಿದೆ ಅಂತ ಗೊತ್ತಿಲ್ಲ ಸರ್. ಅದನ್ನ ನೀವು ಬ್ರೀಫ್ ಮಾಡೋದಾದ್ರೆ ಸರ್, ಹೆಂಗಿದೆ ಅಂತ ಜನಗಳಿಗೆ ಗೊತ್ತಾಗ್ಬೇಕು ಸರ್.
ಹಾಂ ನೋಡಿ, ಅಲ್ಲಿ ಒಂದು ಹೌದು.
ಯಾಕಂದ್ರೆ ಪರಪ್ಪನ ಅಗ್ರಹಾರದ ವಿಚಾರದಲ್ಲಿ ಬಹಳ ಇದು ಆಗಿದೆ.
ಹಾಂ,
ಈಗ ನೀವು ಹೇಳೋದಾದ್ರೆ ಏನು
ಈಗ
ಓಕೆ ಸರ್.
ಈಗ ಅದು ಸಪರೇಟ್ ಆಗಿರುವಂಥ ಸೆಲ್ಗಳಿದ್ದಾವೆ. ಆ್ಯಕ್ಚುಲಿ ನಾವು ನೀವು ಮೊದಲನೇ ನೀವು ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ ನಿಮಗೆ. ನಿನ್ನೆ ಯಾವುದೋ ಒಂದು ಚಾನಲಲ್ಲಿ ತೋರಿಸ್ ತೋರಿಸ್ತಾ ಇದ್ರಿ ಕಾರಾಗೃಹದನ್ನು ಏನು ಗೂಗಲ್ ಮ್ಯಾಪಿಂದ ಮೇಲ್ಗಡೆ ಝೂಮ್ ಝೂಮ್ ಮಾಡಿ ಅದೆಲ್ಲ ತೋರಿಸೋದೆಲ್ಲ ತಪ್ಪು. ಆ್ಯಕ್ಚುಲಿ ಅದು ಸೆಕ್ಯೂರಿಟಿ ತೊಂದರೆ ಆಗುತ್ತೆ. ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ.